ಎಲ್ಲದನೇನ ಯಾರಂತ ಕೇಳ್ತೇನ? ನಮ್ಮ ಮಲ್ಲೇಶ್ ಮಾಮ ರೀ. ಗಾಡಿ ಕೊಟ್ಟಿನಂತೇಳಿ ಪತ್ತೆನೇ ಇಲ್ಲ. 3 ದಿವಸ ಆತ. ಏನ ಮನೆ ಕಡೆ ಪತ್ತೆನೇ ಇಲ್ರಿ. ಎಲ್ಲಿ ಬೆಂಗಳೂರು ಕಡೆ ತಗೊಂಡ್ ಹೋಗ್ಯಾನ ಏನ ಗಾಡಿ ಯಾರಿಗಂತ ನನಗಂತೂ ಅನುಮಾನ ಬರಾಕತ್ತ ಬಿಟ್ಟತಿ.
GH ಕ್ಯಾಂಪಿನ ಹುಡುಗ ನಾನು ತಕ್ಕಿದ್ದಿಲ್ಲ ಬಕ್ಕಿದ್ದಿಲ್ಲ, ನಿನ್ನ ರೂಪ ನನ್ನ ಕಣ್ಣ ಕುಕ್ಕಿತ್ತಲ್ಲ, ನಿನ್ನ ರೂಪ ನನ್ನ ಕಣ್ಣ ಕುಕ್ಕಿತ್ತಲ್ಲ. ಬಂದಾರ ಬಾರ ಹುಡುಗಿ ಕಂಗಾಲಾಗಿನೆ, ಬಂದಾರ ಬಾರ ಹುಡುಗಿ ಕಂಗಾಲಾಗಿನೆ.
ಮ್ಯಾಗಿನ ಓಣ್ಯಾಗ ಮಾವ ಮಸ್ತೈತ ಮಲ, ನಡ್ಕೊತ ಹೊಂಟಾರ ಜಂಪ ಬಡಿತಾವಾಗಲ್ಲ. ಮ್ಯಾಗಿನ ಓಣ್ಯಾಗ ಮಾವ ಮಸ್ತೈತ ಮಲ, ನಡ್ಕೊತ ಹೊಂಟಾರ ಜಂಪ ಬಡಿತಾವಾಗಲ್ಲ. ಕಣ್ಣ ಹೊಡಿತಾನ ಸನ್ನಿ ಮಾಡ್ತಾನ, ಕಣ್ಣ ಹೊಡಿತಾನ ಸನ್ನಿ ಮಾಡ್ತಾನ.
ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ಸುಡಲೇನ ರೊಕ್ಕದ ಮೇಲೆ, ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ಸುಡಲೇನ ರೊಕ್ಕದ ಮೇಲೆ. ನೀನೇ ಹೋದ ಮೇಲೆ ಸಾಕಷ್ಟು ಹುಡುಗಿಯರು ಬರ್ತಾರ ಡ್ರೈವರ್ಗ, ಬರ್ತಾರ ಡ್ರೈವರ್ಗ.
ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತಾ ಕುಂತಿ. ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತಾ ಕುಂತಿ. ಬಲ್ಲಂಗ ಬಾರ್ಸಾವ್ ಬಲ್ಲಂಗ ಬಾರ್ಸಾವ, ಏ ನಾಟಕ ಮಾವ ಬಲ್ಲಂಗ ಬಾರ್ಸಿ ಪೇಡೆ ಅಂಜಾವ. ಬಲ್ಲಂಗ ಬಾರ್ಸಾವ್ ಬಲ್ಲಂಗ ಬಾರ್ಸಾವ, ಏ ನಾಟಕ ಮಾವ ಬಲ್ಲಂಗ ಬಾರ್ಸಿ ಪೇಡೆ ಅಂಜಾವ.
ಏ ಹುಡುಗಿ ಸಾಕು ಮುಚ್ಚಲೇ ನಿನ್ನ ಹನುಮಾನ್ ಮಾತನ್ನ. ಅಲ್ಲಲೇ ಹುಡುಗಿ, ಹೋಗಿ ಹೋಗಿ ನಿನ್ನಂತ ಡಬ್ಬ ಗಾಡಿನ ತಗಂದ್ ಹೋಗಾಕ ಥರ್ಡ್ ಕ್ಲಾಸ್ ಮಗನ ಅಂತ ತಿಳಿದ್ಯಾನ?
ಅಂದ್ರೇನು ನಿನ್ನ ಮಾತಿನ ಅರ್ಥ?
ಮತ್ತೆ ನೀ ಮಾತಾಡೋದು ಸ್ವಲ್ಪ ಕಬ್ರು ಐತೆ ಅಂದ್ಲೆ ಹುಡುಗಿ. ಅಲ್ಲಲೇ ಹುಡುಗಿ, ನಿನ್ನಂತ ಗಾಡಿನ ಎತ್ತಕ್ಕೊಂಡ್ ಹೋಗಾಕ ಹುಚ್ಚು ನನ್ನ ಮಗನ ಅಂತ ತಿಳಿದ್ಯಾ ನನ್ನ?
ಯಾಕೋ ಏ ಯಾಕೋ ಏನಾಗೈತು ನನ್ನ ಗಾಡಿಗೆ ಅಂತಾದ್ರ ಏನಾಗೈತಿ ಹೇಳು ಮೊದಲು.
ಅದನ್ನ ಬಿಡಿಸಿ ಹೇಳ್ಬೇಕಂತ ಒಪ್ಕೊಂಡಿದ್ದೇನೆ. ಈಗ ಯಾ ನನ್ನ ಮಗ ಕರೆಕ್ಟ್ ಗಾಡಿ ಓಡಿಸ್ತಾನೆ ಹೇಳಲ್ಲ.
ಯಾಕ ಯಾವ ಪಾರ್ಟ್ ಕೆಲಸ ಮಾಡವಲ್ದಾಗೈತ ನನ್ನ ಗಾಡಿದು? ಮತ್ತ ಮೊದ್ಲಿನ ಡ್ರೈವರ್ ಅವಿ ನಿನ್ನ ಗಾಡಿ ಭಾಳ ಚಲೋ ಐತಿ ಹಂಗ ಹಿಂಗ ಅಂತ ಹೇಳಿದ್ನಲ್ಲ, ಅವ ಹೇಳಿದ್ದೆಲ್ಲ ಸುಳ್ಳಾನ?
ಲೇ ಹುಡುಗಿ, ನಿನ್ನ ಗಾಡಿ ಚಲೋ ಐತನ್ನ ಯಾವನ್ಲೇವ ಅವ ನಮ್ಮ ಮರಿಯಪ್ಪ ಮಾವನಂತ ಆಗಿರ್ಬೋದ. ಸೊಟ್ಟ ಪುಟ್ಟ ತಂದು 3 ದಿನ ಆಗಿಲ್ಲ ಟಾಕ್ರಿ ಅನ್ನೋ ಚಲೋ ಐತೆ ಅಂದ್ರ ಅಂದ್ರಬೋದ.
ಅಲ್ರಿ ಬಾಯಾರ, ನಿಮ್ಮ ಗಾಡಿದು ಮುಂದಿನ ಹೆಡ್ಲೇಟು ಒಂದ್ ಸಲ ಮಿನಗ್ ತಂದ್ರ ಮುಂದ್ ಬರೋ ಗಾಡಿ ಸೈಡ್ ನಿಲ್ತಾವಂತ ಹೇಳ್ತಿದ್ದ.
ಅವಾಗ ಹೇಳಿದ್ನಲ್ಲ, ಅವಾಗ ಅನುಭವ ಇಲ್ಲ. ನಾವ್ ಎಂತಿಂತ ಹೋದಾಗ ಗಾಡಿ ಓಡಿಸಿದ ಮಗ ಆ ಅನುಭವದ ಮೇಲೆ ಹೇಳಕ್ ಕುಂತಿದ್ದೆ ಹುಡುಗಿ, ನಿನ್ನ ಗಾಡಿ ಎಡ್ಲೆಟ್ ನಿಮ್ಮಂತ ಹರಿಯರ್ ಹುಡುಗಿಯರು ಮುಂದೆ ಬರೋರ್ ಕಣ ನೋಡ, ಅಷ್ಟು ದಿಮ್ಮಗೆ ನಿನ್ನ ಗಾಡಿ ಎಡ್ಲೆಟ್.
ಲೇ ಮಗನ, ಅಲ್ಲಲ್ಲೇ ಗಾಡಿ ಕ್ಲಚ್ ಹಿಡ್ಯಾಕ್ ಬರ್ಲಿಲ್ಲ ಅಂದ್ರೆ ಯಾಕಮ್ಮ ಹೊಡಿತಿಲ್ಲಪ್ಪ ಗಾಡಿ ಅಂತ.
ನಾನು ಅದನ್ನೇ ಹೇಳಕ್ ಕುಂತಿದ್ದೆ ಹುಡುಗಿ, ನಿನ್ನ ಗಾಡಿ ಎಡ್ಲೆಟ್ ಯಾಕೆ ದಿಮ್ಮದವಲ್ಲ ಅಂತ.
ಹಾ.
ನೋಡಲೆ ಹುಡುಗಿ, ಇವತ್ತು ಕ್ಲಚ್ ತುಳಿದು ತುಳಿದು ಕಾಲೆಲ್ಲ ನೊಸ ಕುಂತಾವ.
ಮತ್ ನೋಸಾಕತೈತ್ಯಾ?
ಹ್ಮ್, ನೊಸ ಕುಂತೈತಿ.
ಮತ್ ಯಾಕೆ ಹೊಡಿತಿ ಗಾಡಿ ತುಳಿಯಾಕ ಬರ್ಲಿಲ್ಲ ಅಂದ್ರ? ಹೋಗಿ ಎಲ್ಲಾರ ಸುಡು ಹೋಗದನ ಗಾಡಿ ಸೋದರ ಹಾಕೇತದ.
ಮತ್ತೆ ಅದನ್ನ ಹೇಳ್ತಾ ಹುಡುಗಿ, ನಮ್ಮ ಅನುಭವದ ಮುಂದೆ ನಿಮ್ಮ ಗಾಡಿ ಯಾವ ಲೆಕ್ಕ?
ಹಾ. ಹಾ.
ಬೇಕಂದಲ್ಲಿ ಬ್ರೇಕ್ ಬೀಳಲ್ಲ, ಇದ್ದಕ್ಕಿದ್ದಂಗ ಸ್ಟೈರಿಂಗ್ ಲಾಕ್ ಆಗತ್ತಿ, ಎಲ್ಲಿ ಬೇಕಲ್ಲಿ ಆಯ್ಲಿ ಲೀಕಿದ ತಟ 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 ಲೀಕಿದ ಹೋಗೈತೆ. ಅನ್ನ ಒಟ್ಟ ವರ್ಷ ನೋಡು ಯಪ್ಪು, ಅದನ್ನ ನೋಡಿ ವಾಂತ ಆಕೈತಿ, ಅಷ್ಟು ಗಲೀಜೈತಿಲೆ ಹುಡುಗಿ ನಿನ್ನ ಗಾಡಿ.
ನೋಡ್ಲೆ, ನಾವೇನ್ ನಿಮ್ಮಂತ ಹುಡುಗರಿಗೆ ಸಿಕ್ ಸಿಕ್ ಹುಡುಗರಿಗೇನ ಗಾಡಿ ಓಡ್ಸಾಕ್ ಕೊಟ್ಟಿಲ್ಲ. ಏನೋ ಮನೆ ಮುಂದೆ ಇದ್ದಿದ್ದ ಗಾಡಿ ಗಾಡಿ ಓಡ್ಸಾಕ್ ಕೊಟ್ಟಿವಿ. ಅದೆಲ್ಲ ಹೋಗಲ್ಲಕ್ ಬಿಡು. ಹಾರಣ ಹಾಕ್ಸಿದ್ನಲ್ಲ ಮಣ್ಣು.
ಲೇ ಹುಡುಗಿ,
ಕೆಲಸ ಕೆಲಸ ಹೆಂಗ್ ಮಾಡ್ತೈತದು?
ಲೇ ಹುಡುಗಿ, ಅರ್ನ ಹಾಕ್ಸೋದ್ ಹಾಕ್ಸಿದೆ, ನಮ್ ನಾಪ್ಕಾಕ್ ಹಾಕ್ಸಿದಂಗ ಹಾಕ್ಸ್ಬೇಕಲ್ಲ ಡಬಲ್ ಸೋಡ್ ಅರ್ನ. ನಿನ್ನ ಅರ್ನ ಇಚ್ಚಿಗಿ ಇಚ್ಚಿಗಿ ಕೈಯೆಲ್ಲ ನೋತೋದು, ಅಷ್ಟಾದ ಅವಾಜ ಬರೋದ್ ನೋಡ್ಲೆ ಹುಡುಗಿ ನಿನ್ನ ಅರ್ನ.
ಅಂದ್ರೆ ನಿನ್ನ ಅಭಿಪ್ರಾಯ ಹೆಂಗೋ ಹಿಂಗಂದ್ರ? ನಿನಗೆ ಓಡ್ಸಾಕ್ ಬರ್ತೈತಿಲ್ಲ ಹೇಳ, ನಾ ಬ್ಯಾರೆ ಡ್ರೈವರ್ನಾರ ನೋಡ್ತೀನತ್ತ ಸುದ್ದಾಕೈತಿ.
ರೀ ಬಾಯರ, ಕೈಯಾಗ ಗಾಡಿ ಸಿಕ್ಕಿಂದ ಓಡಿಸ್ಲಾರ್ದ ಬಿಡ್ತೀನಿ ಏನ?
ಹಾ.
ಅಲ್ಲಲ್ಲೇ ಹುಡುಗಿ, ನನ್ನ ಡ್ರೈವರ್ ಅಂತ ತಿಳಿದ್ರು ಇಲ್ಲ ಕಿನ್ನರ್ ಅಂತ ತಿಳಿದೆ.
ಹಾ.
ನಡಿ, ಗಾಡಿ ಸ್ವಚ್ಛ ಮಾಡಿ ರೋಡಿಗೆ ನಿಲ್ಸ, ಬೇಕಂದ್ರ 50 ರೂಪಾಯಿ ಜಾಸ್ತಿ ಕೊಟ್ಟು ಹೋಯ್ತೀನಲ್ಲ.
ಆಯ್ತು ಬಿಡು ಹಂಗಾರೆ, ಇಬ್ರು ಕೂಡಿ ಗ್ಯಾರೇಜಿಗೆ ಗಾಡಿ ತಗೊಂಡು ಹೋಗೋನು. ರಿಪೇರಿ ನಿನಗೆ ಹೆಂಗ ಮನಸ್ಸು ಬರ್ತ ಹಂಗ 50 ರೂಪಾಯಿ ಕೊಟ್ಟು ರಿಪೇರಿ ಮಾಡಿಸು, ಹೆಂಗಂತಿ?
ಆಯ್ತು ಬಿಡ, ಒಟ್ಟು ಅಭಿಪ್ರಾಯನ ಆಯ್ತು ಚೇಂಜ್ ಮಾಡ್ಕೊಂಡೆಲ್ಲ ಸಾಕ ಜಾಡ್ಸು ಅಂದ ಸಾಂಗ.
ಏನ ಜೋಡಿಸು ಜೋಡಿಸ್.
ನಮ್ಮೂರ ಜಾತ್ರಾಗ ಸುಂದ್ರಿನಿ ಕಂಡಾಗ, ಸುಂದ್ರಿನಿ ಕಂಡಾಗ ಮನದಾಗ ಏನೇನು ಆಗುತ್ತೈತಿ, ನೆನಪು ಬರ್ತೈತಿ ಮನದಾಗ ಏನೇನು ಆಗುತ್ತೈತಿ.
ನಮ್ಮೂರ ಜಾತ್ರಾಗ ಸುಂದ್ರಿನಿ ಕಂಡಾಗ, ನಮ್ಮೂರ ಜಾತ್ರಾಗ ಸುಂದ್ರಿನಿ ಕಂಡಾಗ, ಸುಂದ್ರಿನಿ ಕಂಡಾಗ ಮನದಾಗ ಏನೇನು ಆಗುತ್ತೈತಿ, ಹೆಂಗೆಂಗು ಆಗುತ್ತೈತಿ, ಮನದಾಗ ಏನೇನು ಆಗುತ್ತೈತಿ. ನಮ್ಮೂರ ಜಾತ್ರಾಗ ಸುಂದ್ರಿನಿ ಕಂಡಾಗ. Uttarkarnataka ಮಾಡ್ತೀನಿ nataka, uttarkarnataka ಮತ್ತೆ ಪ್ರೇಮ ಸನಿ nataka. ಬಳುಕುವ ಈ ಸೊಂಟಕ ನೋಡಿ ಬಿದ್ದವ ಹೈವಾಕ, ಬಳಕುವ ನಿನ್ನ ಸೊಂಟಕ ನೋಡಿ ಬಿದ್ದವ ಹೈವಾಕ. ನಮ್ಮೂರ ಜಾತ್ರಾಗ ಸುಂದ್ರಿನಿ ಕಂಡಾಗ, ನಮ್ಮೂರ ಜಾತ್ರಾಗ ಸುಂದ್ರಿನಿ ಕಂಡಾಗ, ಸುಂದ್ರಿನಿ ಕಂಡಾಗ ಮನದಾಗ ಏನೇನು ಆಗುತ್ತೈತಿ, ನೆನಪು ಬರುತ್ತೈತಿ, ಮನದಾಗ ಏನೇನು ಆಗುತ್ತೈತಿ. ಲಾ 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 ಲಾ.
ಬರ್ರಿ, ನಮ್ಮ ಗಾಡಿನ ಗ್ಯಾರೇಜಿಗೆ ತಗೊಂಡ್ ಹೋಗುಂ ಬರ್ರಿ.
ಆಯ್ತು ಬಾ, ಆಯ್ತು ಬಾ.
ಬಾ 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 ಬಾ.
ಬಾಯ್ ಬಾಯ್.